ವೀಕ್ಷಕರೇ, ರೈತ ಬಾಂಧವರೇ, ನಮಸ್ತೆ. ಮಮತಾ ಅನ್ನೋರದ್ದು ಈ ಹಿಂದೆ ನಾನೊಂದು ಮಲ್ಲಿಗೆಯ ವಿಡಿಯೋ ಹಾಕಿದ್ದೆ. ಇಲ್ಲಿ ಕಾಣ್ಬೋದು ನೀವು, ಹಿಂಗಾರ ಒಂದು ಕೂಡ ನಿಲ್ತಾ ಇರಲಿಲ್ಲ ಅಂತ ಹೇಳಿದರೆ ಕಾಯಾಗೋದು, ಅದರಿಂದ ಮತ್ತೆ ವಾಪಸ್ ಬೀಳುವಂಥದ್ದು. ಮತ್ತು ಇಲ್ಲಿ ನೋಡ್ಬೋದು, ಈ ಹಿಂಗಾರ ಫುಲ್ ಒಣಗಿರುವಂಥದ್ದು. ಸೆಕೆಂಡ್ ಹಿಂಗಾರ ಕೂಡ ಅದು ಕೂಡ ಒಣಗಿದೆ. ಬಟ್ ಈ ಒಂದು ಟ್ರೀಟ್ಮೆಂಟ್ ಕೊಟ್ಟು 1-1.5 ತಿಂಗಳ ನಂತರ ಒಂದು ಬಂದಿರುವಂಥ ಹಿಂಗಾರ ಕಂಪ್ಲೀಟಾಗಿ ಕಾಯಿಗಳು ಕಚ್ಕೊಂಡಿದ್ದಾವೆ. ಈ ರೀತಿ ಕಾಯಿಗಳು ತುಂಬ ಚೆನ್ನಾಗಿ ಕಚ್ಕೊಂಡಿರುವಂಥದ್ದು. ಆಮೇಲೆ ಅದರಲ್ಲಿ ಇದ್ದಿರುವಂಥ ಕಾಯಿ, ಮೊದಲು ಇದ್ದಿರುವಂಥ ಕಾಯಿನೂ ಕೂಡ ಇಲ್ಲಿ ಕಾಣ್ಬೋದು ನೀವು. ಇದರಲ್ಲಿ ಕೆಲವು 2ರಿಂದ 3 ಕಾಯಿ ಕಂಪ್ಲೀಟ್ ಒಣಗಿರುವಂಥದ್ದು, ಬಾಕಿಯ ಕಾಯಿಗಳು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಅಂದರೆ ಅದು ನಿಂತ್ಕೊಂಡಿದೆ ಅಂತ ಹೇಳಿ ಆ ಟ್ರೀಟ್ಮೆಂಟು ಪ್ಲಸ್ ಗೊಬ್ಬರವನ್ನು ಕೊಟ್ಟಾಗ ಅದು ಕಂಪ್ಲೀಟಾಗಿ ತುಂಬ ಚೆನ್ನಾಗಿ ನಿಂತಿರುವಂಥದ್ದು ಇಲ್ಲಿ ಕೂಡ ನೋಡ್ಬೋದು ನಾವು. ಇಲ್ಲೊಂದು ಗಿಡ ಇದೆ, ಇಲ್ಲಿ ನೋಡ್ಬೋದು. ಈ ಹಿಂಗಾರ ಕೂಡ ಕಾಯಿ ಕಚ್ಕೊಂಡಿರುವಂಥದ್ದು. ಮೊದಲ ಹಿಂಗಾರ ಇದು ನೋಡ್ಬೋದು ಹೋಗಿದೆ. ಮತ್ತೊಂದು ಹಿಂಗಾರದಲ್ಲಿ ಕಾಯಿ ಕಚ್ಕೊಂಡಿದೆ. ಇಲ್ಲೊಂದು ಹಿಂಗಾರ ಇವಾಗ ಬರ್ತಾ ಇದೆ. ಹಾಗೆ ತುಂಬ ಹಿಂಗಾರಗಳು ಕಚ್ಕೊಂಡಿದ್ದಾವೆ ಕಾಯಿ ಅಂತ ಹೇಳಿ. ಅದೇ ರೀತಿ ಹೊಸ ಗರಿ ಬಂದಿರುವಂಥದ್ದು ನೋಡ್ಬೋದು ನೀವು. ಹಳೆ ಗರಿಗೆ ಎಲೆ ಚುಕ್ಕಿ ಹಾಕಿದ್ರು, ಹೊಸ ಗರಿಗಳು ಎಷ್ಟು ಚೆನ್ನಾಗಿ ವೃದ್ಧಿಯಾಗಿದ್ದಾವೆ ಅಂತ ಹೇಳಿ ನೋಡ್ಬೋದು. ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಇವರ ವಿಡಿಯೋ ನೋಡಬೇಕಾದ್ರೆ ಖುಷಿಯಾಗುತ್ತೆ. ಯಾಕಂತ ಹೇಳಿದರೆ ಅವರು ಹೇಳುವಂಥದ್ದು ಸ್ಪಂದನೆ ಆಗಿರುವಂಥದ್ದು, ಯಾವ ರೀತಿ ಗೊಬ್ಬರ ರಿಕವರ್ ಆಗಿದೆ ಅಂತ ಹೇಳಿ ಕೂಡ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು ಹೊಸ ಗರಿಗಳು ಯಾವ ರೀತಿ ಬರ್ತಾ ಇದ್ದಾವೆ ಅಂತ. ಅಲ್ಲಿ ಕೂಡ ಹೊಸ ಗರಿ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಬನ್ನಿ, ಆ ಕಡೆ ಇನ್ನೊಂದು ಗಿಡಗಳನ್ನ ತೋರಿಸ್ತೀನಿ ನಾನು. ಈ ಹಳೆಯ ಗರಿ ನೋಡ್ಬೋದು, ಎಷ್ಟು ಕಂಪ್ಲೀಟ್ ವೀಕ್ ಆಗಿದೆ. ಬಟ್ ಇಲ್ಲಿ ಏನಂತ ಹೇಳಿದರೆ ಒಂದು ವಿಶೇಷತೆಯನ್ನು ಕಾಣಿಸ್ತೀವಿ ನಾವು. ಹೊರಗಡೆ ಮತ್ತೊಂದು ಗರಿ ಓಪನ್ ಆಗ್ತಾ ಇದೆ, ಕಂಪ್ಲೀಟ್ ಆಗಿ ಹೊಸ ಒಂದು ಸುಳಿ ಬರ್ತಾ ಇದೆ ಅಲ್ಲಿ, ಅದು ಕ್ಲಿಯರ್ ಆಗಿ ಬರ್ತಾ ಇದೆ. ತುಂಬ ಮಂದಿ ರೈತರು ಈ ಎಲೆ ಚುಕ್ಕಿ ರೋಗ ಮತ್ತು ಸುಳಿ ರೋಗದಿಂದ ತುಂಬ ಕಂಗಾಲಾಗಿದ್ದಾರೆ. ಅವರಿಗೆ ಈ ಒಂದು ವಿಡಿಯೋ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಯಾರಿಗೆಲ್ಲ ಸಮಸ್ಯೆ ಇದೆ ಅವರು 100% ಕರೆ ಮಾಡ್ಬೋದು. ನಿಮ್ಮ ತೋಟಕ್ಕೆ ವಿಸಿಟ್ ಮಾಡುವಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ಕೂಡ ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇದು ಕಂಪ್ಲೀಟ್ 2 ಗರಿಗಳಿಗೆ ಅಟ್ಯಾಕ್ ಆಗಿರುವಂಥದ್ದು. ಈ ಹೊಸ ಗರಿ ಏನು ಬರ್ತಾ ಇದೆ ಅದು ಕಂಪ್ಲೀಟಾಗಿ ಹಚ್ಚ ಹಸಿರಾಗಿ ಬರ್ತಾ ಇರುವಂಥದ್ದು ಕಾಣಿಸ್ಬೋದು. ಮೇಲ್ಗಡೆ ನೋಡ್ಬೋದು, ಈ ಗರಿ ಕೂಡ ತೆಂಗಿನ ಒಂದು ಕಾಯಿಯ ಹತ್ತಿರ ತನಕ ಬಂದಿದೆ ಅಂತ ಹೇಳಿದರೆ ಉದ್ದ ಅಗಲ ಬಂದಿರುವಂಥದ್ದು ತುಂಬ ಚೆನ್ನಾಗಿ ಬರ್ತಾ ಇದ್ದಾವೆ ಅಂತ ಹೇಳಿ ನಾವು ಕಾಣಿಸ್ಕೊಳ್ಬೋದು ಇಲ್ಲಿ ಅಂತ ಹೇಳಿ. ಧನ್ಯವಾದಗಳು ರೈತ ಬಾಂಧವರೇ. ನಿಮ್ಗೆ ಯಾರಿಗಾದರೂ ಇದರ ಬಗ್ಗೆ ಮಾಹಿತಿ ಬೇಕಾದರೆ ನೀವು ನನಗೆ ಕರೆ ಮಾಡ್ಬೋದು ಅಂತ ಹೇಳ್ತೀನಿ. Thank you, thank you so much.